ಹಾಯ್ ಎಲ್ರಿಗೂ ನಮಸ್ಕಾರ. ಇವತ್ತು ದರ್ಶನ್ ರವರ ಒಂದು ಜಾತಕ ವಿಶ್ಲೇಷಣೆ ಮಾಡೋಣ. ಸಂಖ್ಯಾಶಾಸ್ತ್ರದ ಪ್ರಕಾರ ಹಾಗೆ ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಈಗ ಅವರಿಗೆ ಬಂದಿರತಕ್ಕಂಥ ಸಮಸ್ಯೆಗಳನ್ನು ಕುರಿತು. ಎಸ್, ಅವರ ಒಂದು ಬರ್ತ್ ಕೋಡ್ ಏನಾಗುತ್ತೆ, 7 and 6 ಆಗುತ್ತೆ ದರ್ಶನ್ ರವರ ಬರ್ತ್ ಕೋಡು. ಡಿ ಎನ್ನುವ ಹೆಸರಿನಿಂದ ಅವರ ಹೆಸರುಗಳನ್ನು ಇಟ್ಕೊಂಡಿರುವಂಥದ್ದು. ಈ ಡಿ ಅನ್ನೋ ಅಕ್ಷರ 6 ತಿಂಗಳು ಸುಖವನ್ನು ಕೊಟ್ಟರೆ 6 ತಿಂಗಳು ದುಃಖವನ್ನು ಕೊಡುತ್ತೆ. ಅಂದರೆ ನೇಮು ಫೇಮು ಎಲ್ಲ ಭಾಳ ಬೇಗ ಸಿಗುತ್ತೆ, ಅದಷ್ಟೇ ಬೇಗ ಡೌನ್ಫಾಲ್ ಆಗುತ್ತೆ. ಡಿ ಅನ್ನೋ ಹೆಸರು ಯಾವುದೇ ಬೇಕಿದ್ರು ನೋಡಿ, ಡಾಕ್ಟರ್ ಬ್ರೋ ನೋಡಿ, ಒಂದು ಸಮಯದಲ್ಲಿ ಎಷ್ಟು ಅವರು ಹೆಸರುಗಳನ್ನು ತಗೊಂಡ್ರು, ಎಷ್ಟು ಅವ್ರ ಹೆಸರು ಹರಿದಾಡ್ತು, ಈಗ ಅಷ್ಟೇ ಕಡಿಮೆ ಆಗಿದೆ. ಸೊ ಇದೇ ಒಂದು ಕ್ವಾಲಿಟಿ ಇರುತ್ತೆ ಡಿ ಅನ್ನೋ ಅಕ್ಷರದಿಂದ ಹೆಸರುಗಳನ್ನು ಇಟ್ಕೊಂಡಾಗ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ನೋಡೋದಾದರೆ ನೋಡಿ, ಗೋಚಾರ ರೀತಿಯಲ್ಲಿ 9ನೇ ಮನೆಯಲ್ಲಿ ಮಂಗಳ, ಚಂದ್ರ ಹಾಗೆ ಬುಧ ಸ್ಥಿತ ಇರುವಂಥದ್ದು. ಇದು ಶುಭ ಸ್ಥಾನ ಅಂತ ಹೇಳುವಂಥದ್ದು. 9ನೇದು ಅದೃಷ್ಟದ ಮನೆ ಅಂತ. ಆದರೆ ಡಿಗ್ರಿ ವೈಸ್ ಕ್ಯಾಲ್ಕುಲೇಷನ್ಸ್ ನೋಡುವಾಗ ಎಲ್ಲವೂ ಕೂಡ 8ನೇ ಮನೆಯಲ್ಲಿ ಬಂದು ಕುತ್ಕೊಂಡಿದೆ. 8ನೇ ಮನೆ ಅಂತ ಬರುವಾಗ ಈ ಇಲ್ಲ ಸಲ್ಲದ ಸಮಸ್ಯೆಗಳು ತಲೆ ಮೇಲೆ ಬರುವಂಥದ್ದು, ಅನ್ಎಕ್ಸ್ಪೆಕ್ಟೆಡ್ ಆಗಿ ಈ ಸಮಸ್ಯೆಗಳು ಬಂದು ಮೈ ಮೇಲೆ ಬೀಳುವಂಥದ್ದು ಈ ಒಂದು ಸಮಯದಲ್ಲಿ. ಜಾತಕ ರೀತಿಯಲ್ಲಿ ಗುರುವಿನ ದಶ, ಮಂಗಳನ ಒಂದು ಭುಕ್ತಿ ನಡೀತಾ ಇರುವಂಥದ್ದು ಸಾಕಷ್ಟು ಸಮಸ್ಯೆಗಳನ್ನು ಕೊಡುತ್ತೆ. ಈ ಸಮಸ್ಯೆಗಳಿಂದ ಅವ್ರು ಹೊರಗಡೆ ಬರಬೇಕು ಅಂತಂದರೆ 2026 ಆ ಒಂದು ಸಮಯಕ್ಕೆ ಮಾತ್ರನೇ. ಅಲ್ಲಿವರೆಗೂ ಎಲ್ಲ ಸಮಸ್ಯೆಗಳು ಕೂಡ ಹೆಚ್ಚಿನ ಮಟ್ಟದಲ್ಲಿ ಅವರಿಗೆ ಪ್ರಾಬ್ಲಮ್ಸನ್ನು ಮಾಡುವಂಥದ್ದು. ಹಾಗೆ ಒಂದು ನ್ಯೂಮರಾಲಜಿಯ ಪ್ರಕಾರ ಅವರ ಒಂದು ಪರ್ಸ್ನಲ್ ಇಯರ್ ಏನು 8ನೇ ಸಂಖ್ಯೆ, ಸೊ ಇಲ್ಲೂ ಕೂಡ ಸಮಸ್ಯೆಗಳನ್ನು ಕೊಡುತ್ತೆ. ಅವರ ಅರೆಸ್ಟ್ ಆಗಿರುವ ಡೇಟ್ ಕಾಂಬಿನೇಷನ್ 7 and